ಎರಡೂವರೆ ಲಕ್ಷ ಕೊಟ್ವಿ.
ಅವರ ಇಡೀ ಫ್ಯಾಮಿಲಿ ವಿದ್ಯಾಭ್ಯಾಸಕ್ಕೂ ಮಹತ್ವ ಕೊಟ್ಟಿದೆ, ವ್ಯವಸಾಯಕ್ಕೂ ಮಹತ್ವ ಕೊಟ್ಟಿದೆ.
ಹ್ಮ್ ಹ್ಮ್ ಒಂದು ಲಕ್ಷ ರೂಪಾಯಿ ಸುರೇಶ್ ಅವರು ಈ ಒಂದು ಬೆಳೆಯಿಂದ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ.
ಒಂದು ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ. ಹ್ಞೂ, ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ ರೂಪಾಯಿ.
ಸ್ನೇಹಿತರೆ ನಮಸ್ಕಾರ, NEWS LEADER Kannada ವಾಹಿನಿಯ ಮತ್ತೊಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇದೇನೆಂದು ತಮ್ಮೆಲ್ಲರಿಗೂ ಗೊತ್ತಿದೆ. ಹೌದು, ಬಜ್ಜಿ ಮೆಣಸಿನಕಾಯಿ. ಈ ಬಜ್ಜಿ ಮೆಣಸಿನಕಾಯಿಯನ್ನ ಬೆಳೆಯುವ ಮುಖಾಂತರ ಅತ್ಯಂತ ಪ್ರಗತಿಪರ ರೈತ ಎನ್ನುವಂತಹ ಬಿರುದನ್ನ ಪಡೆದಿರುವಂತಹ ಒಬ್ಬ ವ್ಯಕ್ತಿಯನ್ನ, ಜೊತೆಗೆ ವಿದ್ಯಾವಂತರಾದರೂ ಬೇಸಾಯದಲ್ಲಿ ತೊಡಗಿಸಿಕೊಂಡು ಇದರಲ್ಲೇ ಲಕ್ಷ ಲಕ್ಷ ಸಂಪಾದನೆ ಮಾಡುತ್ತಿರುವಂತಹ ಒಬ್ಬ ಪ್ರಗತಿಪರ ಯುವ ರೈತನನ್ನ ನಿಮಗೆ ಪರಿಚಯ ಮಾಡಿಸುವಂತಹ ಉದ್ದೇಶದಿಂದ ನಾನಿಲ್ಲಿಗೆ ಬಂದಿದ್ದೇನೆ. ಹಂಗೆ ತಗೊಳ್ಳಿ ಗೆಳೆಯರೆ, ಇಲ್ಲಿ ರಾಶಿ ರಾಶಿ ಬಿದ್ದಿರುವಂತಹ ಬಜ್ಜಿ ಮೆಣಸಿನಕಾಯಿ ಸುಮಾರು ಹತ್ತಾರು ಜನ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವರೆಲ್ಲರಿಗೂ ಸಹ ಈ ಪ್ರಗತಿಪರ ರೈತರೇ ಅನ್ನದಾತರು ಅಂದ್ರೆ ತಪ್ಪಾಗ್ಲಾರ್ದು. ಒಂದಷ್ಟು ವಿಶೇಷ ವ್ಯಕ್ತಿಗಳನ್ನ ಮತ್ತೆ ಒಂದಷ್ಟು ವಿಶೇಷ ಒಂದು ವಿಚಾರಗಳನ್ನ ನಮ್ಮ ಪ್ರೇಕ್ಷಕರಿಗೆ ಪರಿಚಯಿಸ್ಬೇಕು ಅಂತ ಹೊರಟಾಗ ನಮ್ಮ ರಾಜಗೋಪಾಲ್ ಅವರು ಇದ್ದಾರಲ್ಲ ಉಪನ್ಯಾಸಕರು, ಅವರು ತಮ್ಮ ಬಗ್ಗೆ ಹೇಳಿದ್ರಣ್ಣ.
ಹಾಂ. ಹ್ಞೂ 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 ಹ್ಞೂ
ಸ್ನೇಹಿತರೆ, ನನ್ನ ಜೊತೆಗೆ ಡಾಕ್ಟರ್ ರಾಜಗೋಪಾಲ್ ಅವರು ಇದ್ದಾರೆ. ಇವರು ವಾಣಿಜ್ಯ ಶಾಸ್ತ್ರದ ಉಪನ್ಯಾಸಕರು. ವಾಣಿಜ್ಯ ಶಾಸ್ತ್ರ ಅಂದ್ರೆ ಹಣ ಹೇಗೆ ಮಾಡಬೇಕು, ಹಣವನ್ನ ಹೇಗೆ ಲೆಕ್ಕಾಚಾರ ಮಾಡಬೇಕು ಅನ್ನೋದನ್ನ ಇವರು ಹೇಳ್ಕೊಡ್ತಾರೆ. ಪ್ರಾಯೋಗಿಕವಾಗಿ ಒಬ್ಬ ರೈತ ಹೇಗೆ ಹಣವನ್ನ ಸಂಪಾದಿಸ್ತಾನೆ, ಹೇಗೆ ಕೂಡಿಟ್ಟು ತನ್ನ ಜೀವನವನ್ನ ರೂಪಿಸ್ಕೋತಾನೆ, ಜೊತೆಗೆ ತನ್ನ ಮಕ್ಕಳನ್ನ, ವಿಶೇಷವಾಗಿ ವಿದ್ಯಾವಂತ ಮಕ್ಕಳನ್ನ ಇದೇ ವ್ಯವಸಾಯದಲ್ಲಿ ತೊಡಗಿಸಿ ಹೇಗೆ ಅವರ ಅಭ್ಯುದಯಕ್ಕೆ ಕಾರಣರಾಗಿದ್ದಾರೆ ಎನ್ನುವಂತಹ ಮಾಹಿತಿಯನ್ನ ಒಬ್ಬ ವ್ಯಕ್ತಿ ನಿಮಗೆ ನೀಡ್ತಾರೆ ಎನ್ನುವಂತಹ ಮಾಹಿತಿಯನ್ನ ಕೊಟ್ಟವರು ಶ್ರೀಯುತ ರಾಜಗೋಪಾಲ್ ಅವರು. ರಾಜಗೋಪಾಲ್ ಅವರೇ, ನಾವೀಗ ಭೇಟಿಯಾಗಲು ಹೊರಟಿರುವಂತಹ ವ್ಯಕ್ತಿ ಯಾರು, ಅವರ ವಿಶೇಷತೆ ಏನು, ಅವರನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡೋದ್ರಿಂದ ವೀಕ್ಷಕರಿಗಾಗುವಂತ ಅನುಕೂಲಗಳೇನು?
ಹೇಳಿ ಸರ್. ಪರಿಚಯ ಮಾಡ್ತಕ್ಕಂಥ ವ್ಯಕ್ತಿ ರಾಮಕೃಷ್ಣ ಗೌಡ್ರು ಅಂತ ಹೇಳ್ಬಿಟ್ಟು ಅವರು ಪ್ರಪ್ರಥಮವಾಗಿ ಶಿಕ್ಷಕರಾಗಿದ್ದರು.
ಹ್ಮ್ ಹಾ ಹಾ ಹಾ
ಶಿಕ್ಷಕ ವೃತ್ತಿಯ ಜೊತೆಯಲ್ಲಿ ಅವರು ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸುತ್ತಾ ಮತ್ತು ಒಂದು ಕಡೆ ವ್ಯವಸಾಯಕ್ಕೆ ಹೆಚ್ಚಿನ ಒಂದು ಒಲವನ್ನ ಕೊಟ್ಟು ವ್ಯವಸಾಯದಲ್ಲಿ ಸಹ ಪ್ರಗತಿ ಪಥದಲ್ಲಿ ಅವರು ಸಾಗಿದ್ದಾರೆ ಸರ್.
ಹಾ ಹಾ
ಹ್ಞೂ ಹ್ಞೂ
ಇವರು ಪ್ರಗತಿಪರ ರೈತರು, ಶಿಕ್ಷಕರಾಗಿ ಕೆಲಸ ಮಾಡಿದ್ರು, ಪ್ರಗತಿಪರ ರೈತ ಅನ್ನುವಂತ ಪ್ರಶಸ್ತಿಯನ್ನ ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ಇನ್ನೂ ಒಂದಷ್ಟು ವಿಚಾರಗಳನ್ನು ತಿಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ತಮ್ಮನ್ನು ಭೇಟಿಯಾಗಿ ತಮ್ಮ ತೋಟ ನೋಡಿ ಈ ವ್ಯವಸಾಯದ ಬಗ್ಗೆ ಒಂದಷ್ಟು ಜನಕ್ಕೆ ಪರಿಚಯ ಮಾಡಿಸೋಣ ಅಂತ ಒಂದು ಪ್ರಯತ್ನ ಅಣ್ಣ.
ಹ್ಞೂ
ಹೇಳಿ ಅಣ್ಣ, ತಾವು ಯಾವಾಗ್ಲಿಂದ ವ್ಯವಸಾಯ ಮಾಡ್ತಾ ಇದ್ದೀರಾ?
ನಾವು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಎಪ್ಪತ್ತೈದರಲ್ಲಿ.
ಆವಾಗ ನಮ್ಮಲ್ಲಿ ನಮ್ಮ ತಂದೆದೊಂದು ಎಕರೆ ಮಾತ್ರ ಇತ್ತು.
ಓ
ಅದರಲ್ಲೇ ಯಾತ ಎತ್ತಿ ನೀರು ಇದು ಮಾಡ್ತಾಯಿದ್ವಿ.
ಹಾ ಹಾ ಹ್ಮ್
ಅಲ್ಲೇ. ಆಮೇಲೆ ಆಮೇಲೆ ಎಪ್ಪತ್ತೈದು ಆದ್ಮೇಲೆ ಜಮೀನು ಒಂದೊಂದೇ ಒಂದೊಂದೇ ಒಂದು ಕೊಂಡುಕೊಂಡು ನಾವೇ ತಗೊಂಡು.
ನೀವೇ ತಗೊಂಡ್ರಿ? ಒಂದ್ ಎಕರೆ ಆಯ್ತು.
ಅಲ್ಲ, ಒಂದು ಮೂರು ಎಕರೆ ಫಸ್ಟ್ ತಗೊಂಡ್ವಿ, ಆಮೇಲೆ ಇನ್ನೊಂದು ಮೂರು ಎಕರೆ ತಗೊಂಡ್ವಿ, ಆಮೇಲೆ ನಾಲ್ಕೂವರೆ ಎಕರೆ ತಗೊಂಡ್ವಿ.
ಹ್ಮ್ ಹ್ಮ್ ಹಾ ಹಾ
ಒಟ್ಟು ಎಲ್ಲ ಹನ್ನೆರಡು ಎಕರೆ ಸಂಪಾದನೆ ಮಾಡ್ದೆ ಇಲ್ಲಿ.
ಒಂದ್ ಎಕರೆನ ಹನ್ನೆರಡು ಎಕರೆ ಮಾಡಿದೀರಾ?
ಹನ್ನೆರಡು ಎಕರೆ ಮಾಡಿದ್ವಿ.
ಅಂದ್ರೆ ವ್ಯವಸಾಯ ಮಾಡಿ ಅದರಲ್ಲೇ ಸಂಪಾದನೆ ಮಾಡಿ ಆ ಜಮೀನ ಕೂಡ ಹಾಕಿದೀರಾ.
ಹ್ಞೂ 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 ಕೊಡಾಕಿದ್ದೆ.
ಪೋಷಕರೆಲ್ಲರೂ ಬಯಸೋದು ನನ್ನ ಮಗ ವಿದ್ಯಾವಂತನಾಗ್ಲಿ, ವಿದ್ಯಾವಂತನಾದ್ಮೇಲೆ ನಗರ ಸೇರ್ಲಿ, ನಗರ ಸೇರಿ ಎಲ್ಲೋ ಒಂದ್ ಕಡೆಗೆ ಉದ್ಯೋಗಗಳನ್ನ ಮಾಡ್ಕೊಳ್ಳಿ, ಅವರ ಬದುಕನ್ನ ಕಟ್ಕೊಳ್ಳಿ ಅಂತ ಬಯಸ್ತಾರೆ. ವ್ಯವಸಾಯ ಅವರ ಮಕ್ಕಳು ಮರಿ ಸಾಯ ಎನ್ನುವಂತಹ ಮಾತಿದೆ. ಅದನ್ನು ಮೀರಿ ವ್ಯವಸಾಯದಲ್ಲಿ ಶ್ರಮ ವಹಿಸಿ ದುಡಿದಿದ್ದೇ ಆದ್ರೆ ನಾವು ಹೊರಗಡೆ ಹೋಗಿ ಕೆಲಸ ಮಾಡಿ ದುಡಿಯುವುದಕ್ಕಿಂತಲೂ ಹೆಚ್ಚಿನ ಹಣವನ್ನ ನಾವು ಈ ವ್ಯವಸಾಯದಲ್ಲಿ ಗಳಿಸಬಹುದು ಎನ್ನುವುದನ್ನ ತೋರಿಸ್ಕೊಟ್ಟಂತಹ ಒಬ್ಬ ಪ್ರಗತಿಪರ ಯುವ ರೈತ ಅಂದ್ರೆ ರಾಮಕೃಷ್ಣೇಗೌಡರ ಮಗ ಸುರೇಶ್ ಅವ್ರು ನಮ್ ಜೊತೆಗಿದ್ದಾರೆ. ಬನ್ನಿ ಸುರೇಶ್ ಅವ್ರನ್ನ ಮಾತಾಡಿಸ್ತಾ ಯಾಕೆ ಅವರು ಈ ಒಂದು ಉದ್ಯೋಗವನ್ನ ಆಯ್ಕೆ ಮಾಡ್ಕೊಂಡ್ರು, ಇದರ ಲಾಭಗಳೇನು, ನಷ್ಟಗಳೇನು, ಕಷ್ಟಗಳೇನು, ಈ ಎಲ್ಲ ವಿಚಾರಗಳನ್ನ ನಾವು ಅವರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ.
ಸರ್ ಸರ್ ಸರ್
ನಮಸ್ಕಾರ ಸುರೇಶ್ ಅವರೇ. ಸುರೇಶ್ ಅವರ, ಈಗ ನಿಮ್ಮ ತಂದೆಯವರು ಅಂದ್ರೆ ನಾನು ನಿಮ್ಮ ಮನೆಗೆ ಹೋದಾಗ ಒಂದಷ್ಟು ಪ್ರಶಸ್ತಿ ಫಲಕಗಳನ್ನ, ಒಂದಷ್ಟು ವಿಚಾರಗಳನ್ನ ಗಮನಿಸ್ತಾ ಇದ್ದೆ.
ಹ್ಞೂ ಹೌದು ಸರ್, ನಿಜಾನೇ. ಹೌದು ಸರ್,
ತಮ್ಮ ತಂದೆ ಪ್ರಗತಿಪರ ರೈತ ಅನ್ನುವಂತ ಬಹುಮಾನವನ್ನ ಪಡೆದಿದ್ದಾರೆ.
ಬಂದಿದೆ ಸರ್.
ನಿಮ್ಮ ತಂದೆಯವರು ನಿಮಗೆ ಹೇಗೆ ಮಾದರಿ ಅಂದ್ರೆ ಈ ಕ್ಷೇತ್ರಕ್ಕೆ ಬರ್ಬೇಕು ಅನ್ನೋ ತರದಲ್ಲಿ?
ಅವರು ಬಹಳ ಕಷ್ಟಪಟ್ಟು ವ್ಯವಸಾಯ ಮಾಡಿ ಮೇಲೆ ಬಂದಿದ್ದು ಸರ್ ಎಲ್ಲನೂ.
ಹಾ
ಅದನ್ನ ನೋಡ್ಕೊಂಡು ಅವರು ಫಾಲೋ ಮಾಡ್ಕೊಂಡು ನಾವು ಮಾಡ್ತಾ ಇದ್ವಿ ಸರ್ ಎಲ್ಲನೂ.
ಹಾ ಹಾ ಈಗ ನೋಡಿ, ಸಾಮಾನ್ಯವಾಗಿ ಅಕ್ಷರ ಅಕ್ಷರ ಜ್ಞಾನ ಇಲ್ಲದೆ ಇರುವಂತ ರೈತರು ಗೊಬ್ಬರ ಖರೀದಿ ಟೈಮಲ್ಲಿ ಅಥವಾ ಬೀಜಗಳ ಖರೀದಿ ಟೈಮಲ್ಲಿ ಒಂದಷ್ಟು ಮೋಸ ಹೋಗ್ತಾರೆ ಅನ್ನೋ ಒಂದು ಮಾತಿದೆ.
ಅದರಿಂದ ಹೌದು ಸರ್, ಹೌದು ಹೌದು, ಹೋಗ್ತದೆ ಖಂಡಿತ ಸರ್, ಅದು ನಿಜ ನಿಜಾನೇ
ತಾವು ಈ ಬೀಜಗಳನ್ನ ಅಥವಾ ಗೊಬ್ಬರಗಳನ್ನ ಖರೀದಿ ಸಂದರ್ಭದಲ್ಲಿ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮ ವಹಿಸ್ತೀರಾ?
ಸರ್. ಇದು ನಾವು ಒಂದು ಸುಮಾರು ನಾಲ್ಕೈದು ತೋಟ ಒಂದು ನೋಡ್ತೀವಿ, ಆ ಒಂದು ಇದು ತಗೊಂಡು ಸ್ಲಿಪ್ ತಗೊಂಡು ನೋಡ್ತೀವಿ, ಯಾಕೋನಿ ಚೆನ್ನಾಗಿದೆ ಅಂತ ಫಾಲೋ ಮಾಡ್ತೀವಿ, ಇಲ್ಲ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡ್ತೀವಿ, ಯಾವ ವೆರೈಟಿ ಚೆನ್ನಾಗಿದೆ ಮಾರ್ಕೆಟು ಕೇಳ್ತೀವಿ, ಯಾವ ಮಾರ್ಕೆಟ್ ಏನಾಗಿದೆ ಯಾವ ಹೋಗುತ್ತೋ ಅಂತ ಹೇಳ್ಬಿಟ್ಟು ಡೀಟೇಲ್ ತಿಳ್ಕೊಂಡು ಅದ್ಮೇಲೆ ನಾವು ಕ್ಲಿಯರ್ ಮಾಡ್ತೀವಿ ಸರ್ ಎಲ್ಲನೂ.
ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್ ಹಾ ಹಾ ಹಾ
ಆವಾಗ ಇದು ಹೋಗುತ್ತೆ, ಯಾಕೋನಿ ಹೋಗಲ್ಲ. ಮುಂದೆ ನಾವು ಯಾಕೋನಿ ಅಂತ ಹಾಕ್ತಾ ಇದ್ವಿ, ಅದು ಅಷ್ಟು ಹೋಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಓಕೆ,
ಇದು ವೀನೋಸ್ ಈಗ ಅದು ಇದಕ್ಕೆ ಸ್ವಲ್ಪ ಡೌನು ಮಾರ್ಕೆಟಿಂಗು, ಅದರಿಂದ ಇದು ಚೆನ್ನಾಗಿ ಹೋಗ್ತಾ ಇದೆ ಸರ್ ಎಲ್ಲನೂ.
ಹಾ ಹಾ ಈಗ ಗಂಡಸರ ವಯಸ್ಸು, ಇದು ಹೆಂಗಸರ ವಯಸ್ಸು ಕೇಳಬಾರ್ದು, ಗಂಡಸರ ಸಂಬಳ ಕೇಳಬಾರ್ದು ಅಂತ ಒಂದು ಮಾತಿದೆ.
ಹೌದು ಸರ್, ನಿಜಾನೇ. ಹೇಳಿ ಹಾಂ ಹೇಳಿ ಸರ್, ಇಲ್ಲಿ ಸರ್ ಇರೋ ತಾನೆ ಸರ್ ರೈತರು ಹೇಳಬೇಕದೆಲ್ಲ
ಆದ್ರೆ ನಾನು ಕೇಳ್ಬಿಡ್ತೀನಿ, ಯಾಕಂದ್ರೆ ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕು. ತಾವು ಎಷ್ಟು ಸಂಪಾದನೆ ಮಾಡ್ತೀರಾ ತಿಂಗಳಿಗೆ?
ಸರ್. ತಿಂಗಳಿಗೆ ಈಗ ಒಂದು ಸಾವಿರ ಬಾಕ್ಸ್ ಅಂದ್ರೆ ಒಂದು ಕೆ ಜಿ, ಒಂದು ಬಾಕ್ಸ್ ಒಂದು ಹತ್ತು ಕೆ ಜಿ, ಹತ್ತು ಸಾವಿರ ಕೆ ಜಿ ಇದೆ ಸರ್ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ವೀಕಲ್ಲಿ ಹತ್ತು ಒಂದು ಫೋರ್ ಡೇಸ್ನಿಗೆ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಒಂದು ಎರಡು ಕಾಲು ಎಕರೆಯಲ್ಲಿ ಈಗ ಒಂದು ಹತ್ತು ಸಾವಿರ ಕೆ ಜಿ ಕೊಯ್ದಿದೆ, ಒಂದು ಮೂವತ್ತೈದು ರೂಪಾಯಿ ಹೋಗ್ತಾ ಇದೆ ಕೆ ಜಿ ಸರ್.
ಹಾ ಹಾ ಓಕೆ, ಅಂದ್ರೆ ನಾನು ಏನ್ ಕೇಳ್ತಿದ್ದೀನಿ ಅಂದ್ರೆ ತಿಂಗಳಿಗೆ ಎಷ್ಟು ಬರ್ಬೋದು ನಿಮ್ಗೆ ಸರ್?
ಅದರಲ್ಲಿ ಹೋಗಿ ತಿಂಗ್ ನಮ್ದು ಅಂದ್ರೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತೀವಿ ಸರ್ ಒಂದು ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ.
ಒಂದು ಲಕ್ಷ ರೂಪಾಯಿ. ಸುರೇಶ್ ಅವರು ಈ ಒಂದು ಬೆಳೆಯಿಂದ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ, ಯಾವುದೇ ಸಾಫ್ಟ್ವೇರ್ ಉದ್ಯೋಗಿಗೆ ಕಡಿಮೆ ಇಲ್ಲದಂತೆ ಒಂದು ಲಕ್ಷ ರೂಪಾಯಿ.
ಹ್ಞೂ, ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ ರೂಪಾಯಿ. ಏನು ಎಲ್ಲ ಕಳೆದೋನು. ಹ್ಞೂ, ಹೌದು ಸರ್.
ಸ್ನೇಹಿತರೆ, ವ್ಯವಸಾಯದಿಂದ ಒಂದು ಲಕ್ಷ ರೂಪಾಯಿ. ಈಗ ಸುರೇಶ್ ಅವರೇ, ನಾನು ಬೇರೆಯವ್ರ ಹತ್ರ ಈ ಪ್ರಶ್ನೆ ಕೇಳಲ್ಲ, ತಾವು ವಿದ್ಯಾವಂತರಾಗಿರೋದ್ರಿಂದ.
ಸರ್ ಹೇಳಿ ಸರ್.
ಈಗ ತಮಗೆ ಜಮೀನಿನ ಒಂದು ವ್ಯವಸ್ಥೆ ಇದೆ, ಏನು ತೊಂದರೆ ಇಲ್ಲ.
ಹಾಂ, ಹೌದು ಸರ್.
ಒಂದ್ ವೇಳೆ ನಾನು ಭೋಗ್ಯಕ್ಕೆ ಜಮೀನ್ ತಗೋತೀನಿ ಅಥವಾ ಬಾಡಿಗೆಗೆ ಜಮೀನ್ ತಗೋತೀನಿ, ತಗೊಂಡು ನಾನು ಈ ರೀತಿಯಾದಂತ ವ್ಯವಸಾಯವನ್ನ ಪ್ರಯತ್ನ ಪಡ್ತೀನಿ ಅನ್ನೋರಿಗೆ ತಾವೇನ್ ಹೇಳಕ್ ಬಯಸ್ತೀರಾ?
ಹ್ಞೂ ಹ್ಞೂ ಸರ್, ಮಾಡ್ಬೋದು ಸರ್. ಅದೆಲ್ಲ ಸ್ವಲ್ಪ ನೋಡಿಕೊಂಡು ಖರ್ಚು ವೆಚ್ಚಗಳು ನೋಡಿಕೊಂಡು ಒಂಥರ ನಾವು ಯೋಚನೆ ಮಾಡಿ ಹಾಕೊಂಬ ಯಾವ ಸೀಸನ್ಗೆ ಯಾವ ಬೆಳೆ ಬರ್ತಂತ ನೋಡ್ಬಿಟ್ಟು ಹಾಕೊಂಡು ಬೆಳೆ ಖಂಡಿತ ನಾವು ಇದು ಮಾಡ್ಬೋದು ಸರ್.
ಹ್ಮ್ ಹ್ಮ್
ಎಲ್ಲನೂ ಹ್ಞೂ ಮಾಡ್ಬೋದು.
ಹಾ, ಖಂಡಿತ. ಈಗ ಕೆಲವ್ರು ಏನ್ ಮಾಡ್ತಾರೆ, ಸುರೇಶ್ ಅವರು ಈ ಬಜ್ಜಿ ಮೆಣಸಿನಕಾಯಿ ಹಾಕಿದಾರ, ಒಂದ್ ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಿದಾರೆ ಹಾಗನ್ಬಿಟ್ಟು ಪಕ್ಕದ ತೋಟದವರು ಒಂದ್ ಲಕ್ಷ ಇದೇ ಬೆಳೆ ಹಾಕ್ಬಿಡೋದು, ಅಥವಾ ಊರು ಪೂರ್ತಿ ಇದೇ ಬೆಳೆ ಹಾಕ್ಬಿಡ್ತಾರೆ.
ಹ್ಞೂ ಹೌದೌದು, ಹಾಕ್ತಾರೆ ಸರ್, ಹಾಕ್ತಾರೆ ಸರ್, ಹಾಕ್ತಾರೆ.
ಆ ತರದ್ರಿಂದ ಏನಾದ್ರು ಲಾಭ ಇದೆಯಾ ಅಥವಾ ನಷ್ಟ ಇದೆಯಾ?
ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ತದೆ ಸರ್ ಅವಾಗ.
ಹ್ಮ್
ಒಬ್ಬರೇ ಹಾಕಿದ್ರೆ ಒಂದೇ ಬೆಳೆ ಹಾಕ್ಬಿಟ್ರೆಗನ ಅವರೇ ಹಾಕಲ್ಲ ಇವರೇ ಹಾಕಲ್ಲ, ಲಾಸ್ಟ್ಗೆ ಅಲ್ಲಿಂದ ಲೆವೆಲ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಟೈಮ್ ಒಂದ್ ಸ್ವಲ್ಪ ಈ ಬೆಳೆ ಎಲ್ಲ ಇನ್ನೊಂದು ಬೆಳೆ ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಇವಾಗ ಬೀಟ್ರೋಟ್ ಪಕ್ಕದ ಬೀಟ್ರೋಟ್ ಎರಡು ಎಕರೆ ಹಾಕಿದೀವಿ, ಅದು ಇನ್ನು ಬರೋಪ್ಪ ಇವಾಗ ಏನು ರೇಟ್ ಇದೆ, ಬರೋಬ್ಬರಿ ಏನಾಗುತ್ತೋ ಬರ್ದು ನೋಡ್ಬೇಕು ಅದು.
ಹಾ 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 ಹಾ
ಹಾಗೆ ಒಂದು ಏನೇ ಇದು ಮಾಡ್ಕೊಂಡ್ರು ಒಂದು ಲಕ್ಷ ಸಂಪಾದನೆ ಮಾಡ್ಕೊಂಡು ತೊಂದರೆ ಇಲ್ಲ ಸರ್, ಆರಾಮ ಮಾಡ್ಕೊಂಡು ಹೋಗ್ಬೋದು.
ಹಾ ಹಾ ಈಗ ನೀವು ಮಿಶ್ರ ಬೇಸಾಯ ಬೆಳೆಸ ವ್ಯವಸ್ಥೆಯನ್ನ ಅಳವಡಿಸ್ಕೊಂಡಿದ್ದೀರಾ.
ಹ್ಞೂ, ಮಿಶ್ರ ಬೇಸಾಯ. ಹೌದೌದು ಹೌದು.
ಇದು ಇದೆ, ಮತ್ತೆ ಬೀಟ್ರೋಟ್ ಇದೆ ಎರಡು ಎಕರೆ, ಕೊತ್ತಂಬರಿ ಸೊಪ್ಪಿದೆ.
ಬೀಟ್ರೋಟ್ ಇದೆ ಸರ್, ಎರಡು ಎಕರೆ ಬೀಟ್ರೋಟು. ಆಮೇಲೆ ಕೊತ್ತಂಬರಿ ಸೊಪ್ಪಿದೆ, ಆಮೇಲೆ ಬಜ್ಜಿ ಇದೆ, ಇದು ಕ್ಯಾಪ್ಸಿಕಮ್ ಇದೆ.
ಓಕೆ, ಇದು ತಳಿ ಹೆಸರು ಏನು ಸರ್?
ಹೌದು ಸರ್. ಇದು ವೀನಸ್ ಅಂದ್ಬಿಟ್ಟು ಸರ್.
ವೀನಸ್ ಅಂತ.
ಹೌದು ಸರ್.
ಈಗ ಎರಡೂವರೆ ಎಕರೆ ಇದೆಯಾ?
ಹ್ಞೂ, ಎರಡೂವರೆ ಎಕರೆ ಇದೆ ಸರ್.
ಒಂದು ಎಕರೆಗೆ ನೀವು ಎಷ್ಟು ಗಿಡಗಳನ್ನ ನೆಡ್ಬೋದು ಸರ್?
ಹಾಂ ಸರ್, ಇದು ಎಕರೆ ಬಂದು ಏಳು ಸಾವಿರ.
ಏಳು ಸಾವಿರ.
ಹೌದು ಸರ್.
ಅಂದ್ರೆ ತಾವು ಎಷ್ಟೆಷ್ಟು ನೀವು ಅಂತರವನ್ನ ಕೈ ಒಂದು ಕಾಲಡಿಗೆ ಒಂದು.
ಸರ್, ಒಂದು ಕಾಲಡಿಗೆ ಒಂದು. ಹ್ಞೂ ಸರ್.
ನೀರಿನ ವ್ಯವಸ್ಥೆ ಹೇಗೆ ಸರ್ ಇದಕ್ಕೆ?
ಡಿಪ್ರಿಗೇಷನ್ ಮಾಡ್ಬೇಕು ಸರ್ ಎಲ್ಲನೂ.
ಡ್ರಿಪ್ ಇರಿಗೇಷನ್ ಮಾಡ್ಕೊಂಡ್ರೆ ನಮ್ಗೆ ಹಾ
ಹ್ಞೂ, ಫಸ್ಟು ಭೂಮಿ ಚೆನ್ನಾಗಿ ಹದ ಮಾಡ್ಕೊಬೇಕು, ಹದ ಮಾಡ್ಕೊಂಡು ಕೊಟ್ಟಿಗೆ ಗೊಬ್ಬರ ಹೊಡ್ಕೊಬೇಕು, ಆಮೇಲೆ ಕೋಳಿ ಗೊಬ್ಬರ ಹೊಡ್ಕೊಬೇಕು.
ಹ್ಮ್ ಹ್ಮ್
ಆಮೇಲೆ ಏನೋ ಅಕಸ್ಮಾತ್ ಎಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಭಾರಿ ಒಳ್ಳೆಯದು.
ಹ್ಮ್ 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 ಹಾ ಹಾ
ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಕೆರೆ ಮಣ್ಣು ಒಂದ್ ಹತ್ರ ಲಾಟ್ ಕಟ್ಬಿಟ್ಟು ಎಲ್ಲ ಒಂದು ಐದಾರು ತಿಂಗ್ಳು ಚೆನ್ನಾಗಿ ಇದು ಮಾಡ್ಕೊಂಡು ತೋಟ ಕೊಡ್ಬಿಟ್ಟು ನೀವು ಬೆಳೆ ಹಾಕಿದಾಗನ ಬೇರೆ ನಾವು ಬೇರೆ ಔಷಧಿಗಳು ಅವೆಲ್ಲ ಸ್ವಲ್ಪ ಗೊಬ್ಬರ ಕಡಿಮೆ ಆಗುತ್ತೆ ಸರ್.
ಹಾ ರಾಸಾಯನಿಕ ಇದನ್ನ ಬಳಸೋದು.
ಈಗ ಅವರು ಸ್ವಲ್ಪ ಕಡಿಮೆ ಆಗುತ್ತೆ ಎಲ್ಲನೂ, ಸ್ವಲ್ಪ ಗಿಡನೂ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ.
ಹಾ ಹಾ ಹಾ
ನಾವು ಏನು ಕೋಟಿ ಆ ಕೋಟಿ ತೆಗಿಬೋದು.
ಹಾ ಹಾ
ಯಾಕೆ ನಾವು ಬೆಳಿತೀವಿ ಅಂತೆಲ್ಲ ಸುಮ್ಮನೆ ಬರೀ ನೆಲದಲ್ಲಿ ಊಟ್ಬಿಡ್ತಾರೆ, ಎರಡು ಟನ್ ಮೂರು ಟನ್ ಬೆಳೆಯೋಕ್ಕಾಗಲ್ಲ, ರೈತರು ಲಾಸ್ ಬರೇ ಬರ್ತದೆ ಸರ್ ಅವಾಗ.
ಹಾ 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 ಹಾ
ಸ್ವಲ್ಪ ರೇಟ್ ಕಡಿಮೆ ಇದ್ರೂ ನಮ್ಗೆ ಇಳುವರಿ ಚೆನ್ನಾಗಿದೆ ಅಲ್ಲ, ಸ್ವಲ್ಪ ಹೊಡ್ಕೊಂಡು ಹೋಗ್ತದೆ.
ಹ್ಮ್ ಹಾ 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 ಈಗ ಫಸಲು
ಗಿಡ ಊತ್ ಮೇಲೆ ಎರಡು ತಿಂಗಳು ಸ್ಟಾರ್ಟ್ ಆಗುತ್ತೆ ಸರ್.
ಎರಡು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ, ಎರಡು ತಿಂಗಳು ಸ್ಟಾರ್ಟ್ ಆಗುತ್ತೆ ಸರ್.
ಎಷ್ಟು ದಿವಸ ಕೊಡುತ್ತೆ ಸರ್ ಇದು?
ಇದು ನಾವು ಹೇಗೆ ನೋಡ್ ಬೇರೆ ನೆಟ್ ಹಾಕ್ಬೇಕು ಸರ್, ಒಂದು ಹದಿನೈದರಿಂದ ಇಪ್ಪತ್ತು ಕೊಯ್ಲು
ಎಷ್ಟು ಕೊಯ್ಲು? ಎಷ್ಟು ಕೊಯ್ಲು? ಒಂದು ಗಿಡಕ್ಕೆ ಹದಿನೈದರಿಂದ ಇಪ್ಪತ್ತು ಕೊಯ್ಲು.
ಕೊಯ್ಲು ಪಕ್ಕ.
ಹಾ, ಇದಲ್ದೆ ಹಾ
ನಾವು ಮೇಲೆ ನೆಟ್ ಹಾಕ್ಬೇಕಾಗಿತ್ತು, ಬಟ್ ಅದಕ್ಕೆಲ್ಲ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗುತ್ತೆ.
ಹಾ ಹಾ
ಬಟ್ ಹಾಕಿಲ್ಲ ಸರ್. ಅದಾಕ್ರೆ ಇನ್ನಷ್ಟು ಡಬಲ್ ಇಳುವರಿ ಮಾಡ್ಬೋದು ನಾವು.
ಓ, ನಾವ್ ಎಷ್ಟು ಬಂಡವಾಳ ಹೂಡ್ತೀವೋ ಅಷ್ಟು ಲಾಭ.
ಓ ಎಷ್ಟು ಅಷ್ಟು ಮಾಡ್ಬೋದು ನಾವು
ಆ, ಅದೇನಾದ್ರೂ ಪ್ರ- ಯೋಜನೆ ಇದೆಯಾ ನೆಟ್ ಹಾಕ್ಬೇಕು ಅಂತ ಏನಾದ್ರು?
ಸರ್. ಅದು ಇದೆ ಇಲ್ಲ ಸರ್. ಈ ಗೂಟ್ಗಳು ನಲ್ವತ್ತು ರೂಪಾಯಿ ಒಂದು ಗೂಟ, ಕೂಲಿ ಬಂದು ಒಂದು ಎಕರೆ ಕೂಲಿ ಹಾಕೋದಕ್ಕೆ ನಲ್ವತ್ತು ಸಾವಿರ ರೂಪಾಯಿ.
ಹಾ ಹಾ
ಅದೆಲ್ಲ ನೋಡಕ್ ಹೋದ್ರೆ ಕಾಸ್ಟ್ ಜಾಸ್ತಿ ಬೀಳ್ತದೆ ಸರ್.
ಹಾ ಹಾ
ಅದಕ್ಕೆ ಎಷ್ಟಿದ್ರೆ ಸಾಕು, ಅದೇ ಬಂಡವಾಳ ಇಲ್ಲೇ ಹಾಕೊಂಡು ಸ್ವಲ್ಪ ತಗೊಳೋಣ ಅಂದ್ಬಿಟ್ಟು ವ್ಯವಸ್ಥೆ ಮಾಡ್ಕೊಂಡಿದೀವಿ.
ಹಾ ಹಾ ಓಕೆ ಸುರೇಶ್ ಅವರೇ.
ಇವಾಗೆಲ್ಲ ಗೂಟ ನಲ್ವತ್ತು ರೂಪಾಯಿ, ಒಂದ್ ಎಕರೆಕ್ಕಿಲ್ಲ ಅಂದ್ರೂ ಸಾವಿರದ ಇನ್ನೂರು ಗೂಟ ಬೇಕು.
ಹಾ ಹಾ ಹಾ
ಅವು ಮೂರ್ ಎಕರೆ ಎರಡೂವರೆ ಎಕರೆಗೆ ಅಂದ್ರೆ ಎಷ್ಟಾಯ್ತು ಅದು? ಒಂದ್ ಎಕರೆಕ ಇದು ನೆಟ್ ಹಾಕ್ಬೇಕಂದ್ರೆ ಕೂಲಿ ಮಾತ್ರಕ್ಕೆ ನಲ್ವತ್ತು ಸಾವಿರ ರೂಪಾಯಿ ಕೇಳ್ತಾರೆ.
ಹಾ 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 ಹಾ, ಈಗ ಕೂಲಿ ಎಲ್ಲ ಜಾಸ್ತಿ ಆಗ್ತಾ ಇದೆ.
ಅದೆಲ್ಲ ನೋಡಿ ಸರ್ ಎಲ್ಲಾನು ಕೂಲಿ ಎಲ್ಲ ಜಾಸ್ತಿ ಆಗ್ತದೆ.
ಹ್ಮ್.
ನಾವು ಸ್ವಲ್ಪ ಇದು ಏನು ರೇಟ್ ಇದೆ ಅದೇ ರೇಟ್ ಹೋಗ್ತಾ ಇದೆ ಎಲ್ಲಾನು ಆ ಥರ
ಹಾ ಹಾ ಬಟ್ ಏನೇ ಆದ್ರೂ ಕೂಲಿ ಜಾಸ್ತಿ ಆದ್ರೇನು, ಗೊಬ್ಬರದ ಬೆಲೆ ಜಾಸ್ತಿ ಆದ್ರೂ, ಏನೇ ಬೆಲೆಗಳು ಜಾಸ್ತಿ ಆದ್ರೇನು, ಶ್ರಮ ಪಟ್ಟು ಕೆಲಸ ಮಾಡಿದ್ರೆ ಆ, ಸುಮಾರು ಒಂದ್ ಲಕ್ಷ ರೂಪಾಯಿ ತಾವು ಸಂಪಾದನೆ ಮಾಡ್ತಿದ್ದೀರಾ ಅಂತ.
ಮಾಡ ಖಂಡಿತ ಫಲ ಉಂಟು ಸರ್. ಹ್ಞೂ ಮಾಡ್ಬೋದು ಮಾಡ್ಬೋದು ಖಂಡಿತ ಮಾಡ್ಬೋದು. ಇನ್ನೊಂದು ಜ ಲಕ್ಷ ಜಾಸ್ತಿನೇ ಮಾಡ್ಬೋದು.
ಹ್ಮ್
ಮಿನಿಮಮ್ ಒಂದು ಲಕ್ಷ ಮಾಡ್ ಹ್ಞೂ ಲಕ್ಷ ರೂಪಾಯಿ ಇದು ಮಾಡ್ಕೊಬೋದು.
ಒಂದ್ ಲಕ್ಷ ರೂಪಾಯಿವರೆಗೂ. ಈಗ ನಮ್ಮ ವಾಹಿನಿಯನ್ನ ನೋಡ್ತಾ ಇರ್ತಾರೆ ಒಂದಷ್ಟು ಯುವಕರು, ವ್ಯವಸಾಯ ಮಾಡ್ಬೇಕು.
ಹೌದು ಸರ್.
ಈಗ ಏನಾಗ್ಬಿಟ್ಟಿದೆ, ಫ್ಯಾಷನ್ ಆಗ್ಬಿಟ್ಟಿದೆ ಸರ್.
ಹೌದು
ಬೆಂಗಳೂರು ನಗರದಲ್ಲಿ ಇರ್ತಾರೆ, ಅವ್ರು ಬಂದು ಎಲ್ಲೋ ಒಂದಷ್ಟು ಜಮೀನ್ ಮಾಡ್ತಾರೆ, ನಾನ್ ತೋಟ ಮಾಡ್ಬೇಕು ಅಂತ ಹೊರಡ್ತಾರೆ.
ಹೌದು
ಅವ್ರಿಗೆ ಅರಿವಿರಲ್ಲ.
ಹೌದೌದು
ಅರಿವಿನ ಕೊರತೆಯಿಂದ ಏನಾಗುತ್ತೆ, ಒಂದಷ್ಟು ದಿವಸ ಮಾಡ್ತಾರೆ, ಲಾಸ್ ಆಗುತ್ತೆ, ಇದರ ಸವಾಸನೆ ಬೇಡಪ್ಪ ಅಂತ ಮತ್ತೆ ಬೆಂಗಳೂರಿಗೆ ವಾಪಸ್ ಹೋಗ್ಬಿಡ್ತಾರೆ.
ಹೌದು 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 ನಿಜಾನೇ ಸರ್.
ಅಂತವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಅದು ಬಿಟ್ಬಿಟ್ಟು ಹೋಗೋದಕ್ಕಿಂತ ಒಂದು ಒಂದು ಬೆಳೆ ಆಗುತ್ತೆ, ಒಂದು ಬೆಳೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಸರ್ ನಾವು.
ಹ್ಮ್
ನಾವು ಇವತ್ತು ಲಾಸ್ ಆಗ್ಬಿಡಿ ಬಿಟ್ಟು ಹೋಗ್ಬಿಡೋದು, ಮತ್ತೆ ಅಲ್ಲಿ ಹೋಗೋದು ಅಲ್ಲಿ ಲಾಸ್ ಆಗೋದು, ಇಲ್ಲಿ ಹೋಗೋದು ಮತ್ತೆ ಲಾಸ್ ಆಗೋದೇನಿಲ್ಲ. ನಂಬಿದ್ದೀವಿ ಸತೈಗತಿ ಇದ್ರೆ ಪ್ರಯತ್ನ ಪಟ್ಕೊಂಡು ಹೋಗ್ತಾ ಇದ್ರೆ ಫಲ ಅಂತೂ ಖಂಡಿತ.
ಹಾ
ಇವು ಲಾಸ್ ಆಗ್ಬಿಡ್ತು ನಾವು ಬಿಟ್ಬಿಡಕ್ಕಾಗಲ್ಲ. ನಮ್ಗೆ ಏನ್ ಕರ್ತವ್ಯ ಬೇಕೋ ನಾವು ಮಾಡ್ಕೊಂಡು ಇದ್ರ ಮೇಲೆ ಬಂಡವಾಳ ಹೂಡುತ್ತಾ ಇದ್ರಾಗನ ಇವತ್ತು ದೇವ್ರು ನಾಳೆ ಕೂಡ ಕೊಡ್ತಾನೆ ಸರ್.
ಹಾ ಹಾ
ಅದಂತೂ ನಿಜಾನೇ. ಈ ಫಸ್ಟ್ ಟೈಮ್ ಬಂದಿರ್ತಾರೆ, ಲಾಸ್ ಆಗ್ಬಿಡ್ತಾರೆ. ಏ ನನ್ಗೇನ್ ಬೇಕಾ ಇದೆಲ್ಲ, ಯಾವನ್ ಬೇಕಾ ಹಂಗೆ ಹಿಂಗೆ ನಾವು ಶಾರ್ಟ್ ಹಂಗೆ ಹಿಂಗೆ ಅಂತ ಹೋಗ್ಬಿಟ್ರೆ ಅವ್ನಿಗೆ ಹಾಳಾಗ್ತಾನೆ ಅಷ್ಟೇ.
ಹಾ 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 ನಿರಂತರ ಪ್ರಯತ್ನ ಮಾಡಕ್.
ನಾವು ಸ್ವತಃ ನಿರಂತರ ಪ್ರಯತ್ನ ಪಡ್ತಾ ಇರ್ಬೇಕಷ್ಟೇ.
ಹಾ ಹಾ
ನಾವು ಮಾಡೋದು ಮಾಡ್ತಾ ಇದ್ರೆ ಯಾವ್ದೋ ಒಂದು ದೇವ್ರ ಒಂದು ಖಂಡಿತ ನೋಡ್ತಾರೆ ಸರ್, ಯಾವ್ದೊಂದು ಫಲ ಅಂತೂ ಗ್ಯಾರಂಟಿ ಸರ್.
ಸರ್, ಇದನ್ನ ಎಲ್ಲಿ ಕಳಿಸ್ತೀರಾ ನೀವು ಈಗ ಗಾಡಿಗಳ?
ಹೊಸೂರು, ಆಮೇಲೆ ಇನ್ನೊಂದು ಫಾರಿನ್ ಇದು ಇದೆಲ್ಲ ಸರ್, ಇದು ಇಂಡೋನೇಷ್ಯಾ ಯಾರೋ ನೆನ್ನೆ ಬಂದು ಅವರೊಂದು ಇನ್ನೂರು ಕೆ ಜಿ ಮುನ್ನೂರು ಕೆ ಜಿ ಔಟ್ ಆಫ್ ಕಟ್ಕೊಂಡು ಹೋಗ್ತಾರೆ.
ಹಾ ಹಾ ಈಗ ಸುರೇಶ್ ಅವರೇ, ಒಂದಷ್ಟು ರೈತರು ಈ ಬೆಳೆನ ನಾನು ನೋಡ್ಬೇಕು, ಒಂದಷ್ಟು ಮಾಹಿತಿ ತಗೋಬೇಕು ಅಂತ ಏನಾದ್ರು ಬಯಸಿದ್ರೆ ತಮ್ಮನ್ನ ಭೇಟಿ ಆಗ್ಬೋದಾ?
ಹ್ಮ್ ಹ್ಮ್ ಸರ್ ಹೇಳೋಣ, ನಾವು ಭೇಟಿ ಮಾಡ್ಬೋದು ಸರ್, ಮಾಡ್ಬೋದು.
ಹ್ಮ್ ನಾನು ತಮ್ಮ ನಂಬರ್ ಕೆಳಗಡೆ ಕೊಟ್ಟಿರ್ತೀನಿ, ದಯಮಾಡಿ ಅಕಸ್ಮಾತ್ ರೈತರು ಯಾರಾದ್ರೂ ಸಂಪರ್ಕ ಮಾಡಿ.
ಆಯ್ತು ಸರ್, ಆಯ್ತು ಸರ್. ಸರ್ ಹೇಳೋಣ, ನಮ್ಮ ತರ ತಾನೆ ಸರ್ ಅವರು ರೈತರು ಯಾರೊಬ್ರು ದೊಡ್ಡವ್ರ ಅವರು ನಮ್ಮ ತರ ದುಡಿಬೇಕಲ್ಲ ಸರ್.
ಹಾ ಹೌದೌದೌದು. ಹ್ಮ್
ಅವ್ರು ನಮ್ಮಂಗೆ ಪಾಪ ಅವರು ಕಷ್ಟಪಟ್ಟು ಇದು ಮಾಡ್ಗೆ ಎಲ್ರಿಗೂ ಅನುಕೂಲ ಆಗುತ್ತಂದ್ರೆ ಅದು ನಾವ್ ಏನ್ ಸಾಹಸ ಸಿದ್ಧ ಸರ್ ಅವ್ರು.
ಖಂಡಿತ ಖಂಡಿತ. ನೋಡಿ, ರೈತರ ಮನಸ್ಸು ದೊಡ್ಡದು ಅನ್ನೋದಕ್ಕೆ ಇದೇ ಕಾರಣ.
ಅದೇ
ಸ್ನೇಹಿತರೆ, ನಾನು ಇವರ ನಂಬರ್ ಅನ್ನ ನಿಮ್ಗೆ ಕೆಳಗಡೆ ಕೊಟ್ಟಿರ್ತೀನಿ, ನಿಮ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅವ್ರನ್ನ ಸಂಪರ್ಕಿಸ್ಬೋದು. ಸುರೇಶರ, ತಾವು ಇಷ್ಟೊತ್ತು ಒಂದಷ್ಟು ಒಳ್ಳೆ ಮಾಹಿತಿಗಳನ್ನ ಕೊಟ್ರಿ.
ಸರ್ ಹೇಳಿ ಸರ್.
ಇನ್ನು ನಿಮ್ಮ ತೋಟವನ್ನ ಸಂಪೂರ್ಣವಾಗಿ ನೋಡುವಂತ ಪ್ರಯತ್ನ ಮಾಡೋಣ.
ಸರಿ ಸರ್, ಸರಿ ಸರ್, ಆಯ್ತು ಸರಿ ಸರ್.
ನಿಮ್ಗೆ ಒಳ್ಳೇದಾಗ್ಲಿ, ನೀವು ಇತರ ಜನಕ್ಕೆ ಮಾದರಿ ಆಗ್ರಿ.
ಸರ್ ತಾವು ಎಲ್ರಿಗೂ ಒಳ್ಳೇದಾಗಲಿ ಸರ್. ಹೌದು
ವಿದ್ಯಾವಂತ ಯುವಕರು ಈ ರೀತಿಯಾದಂತ ಕಸಬುಗಳಲ್ಲಿ ತೊಡಗಿಸ್ಕೊಂಡು ನಮ್ಮ ದೇಶ ಮುನ್ನಡೆಯಲಿ ಅಂತ ನಮ್ಮ ಆಶಯ.
ಖಂಡಿತ ಸರ್, ಖಂಡಿತ ಸರ್.
ನಮಸ್ಕಾರ.
ನಮಸ್ತೆ ಸರ್.